ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಮುಡಿಪು ಪ್ರದೇಶದಲ್ಲಿರುವ ಒಂದು ಪುಟ್ಟ ಮನೆ. ನಾಲ್ಕು ಅನಾಥ ಮಕ್ಕಳು ಹಾಗೂ ವಿಧವೆಯಾದ ತಾಯಿ ವಾಸಿಸುವ ಈ ಪುಟ್ಟ ಮನೆಯಲ್ಲಿ ತಮ್ಮ ಏಕ ಆಶ್ರಯವಾಗಿದ್ದ ತಂದೆಯನ್ನು ಕಳೆದುಕೊಂಡರು. ಕಡು ಬಡತನದಲ್ಲಿ ಜೀವಿಸುವ ಇವರಿಗೆ ಮೂರು ಹೊತ್ತಿನ ಅನ್ನಕ್ಕೂ ಕಷ್ಟವಾಗುತ್ತಿದೆ. ಆಡಂಬರವಿಲ್ಲದ ಜೀವನಗಳು, ಪುಟ್ಟ ಮನೆ, ಸರಿಯಾದ ಶೌಚಾಲಯವೂ ಇಲ್ಲದ ಈ ಮನೆಯಲ್ಲಿ ದಿನನಿತ್ಯ ಕಷ್ಟಗಳನ್ನು ಅನುಭವಿಸುತ್ತಿರುವ ಈ ಕುಟುಂಬಕ್ಕೆ ನಿಮ್ಮ ಆಸರೆ ಬೇಕಾಗಿದೆ. ಪುಟಾಣಿಗಳಾದ ಮೂರು ಹೆಣ್ಣು ಮಕ್ಕಳು ಹಾಗೂ ಹದಿನೈದು ವರ್ಷದ ಒಬ್ಬ ಗಂಡು ಮಗನು ಇರುವ ಈ ಮನೆಯಲ್ಲಿ ತನ್ನ ತಾಯಿಯೇ ಇವರಿಗೆಲ್ಲ ಆಸರೆಯಾಗಿದ್ದಾಳೆ. ತಾಯಿಯು ಬೀಡಿ ಕಟ್ಟಿ ಸಂಪಾದಿಸಿದ ಹಣದಿಂದವಾಗಿದೆ ಇವರ ಜೀವನ ಸಾಗುವುದು. ಗಂಡು ಮಗನಾದರೆ ಕೇವಲ ಹದಿನೈದು ವರ್ಷ. ಹದಿನೆಂಟು ವರ್ಷಗಳ ಮುಂಚೆ ಕೆಲಸಕ್ಕೆ ಹೋಗುವುದಾದರೆ ಅದು ಬಹಳ ಅಪರಾಧವಾಗಿರುತ್ತದೆ. ಈ ನಿಟ್ಟಿನಲ್ಲಿ ಬಹಳಷ್ಟು ಕಷ್ಟವನ್ನು ಅನುಭವಿಸುತ್ತಿರುವ ಈ ಕುಟುಂಬಕ್ಕೆ ನಿಮ್ಮ ಸಹಾಯ ಸಹಕರಣೆ ಅತಿ ಮುಖ್ಯವಾಗಿದೆ. ಆಡಂಬರವಾದ ಮನೆಗಳು, ಸಂಚರಿಸುವ ವಾಹನಗಳು, ಮೂರು ಹೊತ್ತು ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ತಿನ್ನುವ ತಿನಿಸುಗಳು ಎಲ್ಲವನ್ನ ಖರೀದಿಸಿ ಸಂತೋಷ ಪಡುತ್ತಿರುವವರಾಗಿದ್ದಾರೆ ನಮ್ಮ ಮಕ್ಕಳು. ಆದರೆ ಮುಡಿಪು ಪ್ರದೇಶದಲ್ಲಿರುವ ಈ ಬಡವರು ದಿನನಿತ್ಯ ಕಷ್ಟವನ್ನು ಅನುಭವಿಸುತ್ತಿರುವಾಗ ಅದನ್ನು ನೋಡಿಯೂ ನೋಡದಾಗ ಮಾಡಿದರೆ ನಾಳೆ ಅಲ್ಲಾಹನಲ್ಲಿ ಉತ್ತರಿಸಬೇಕಾಗಿದೆ. ಮನೆಯ ನಾಲ್ಕು ಮೂಲೆಗಳಲ್ಲೂ ಕುಸಿದು ಬೀಳುವಂತಹ ಸ್ಥಿತಿ. ಒಂದು ಜೋರಾದ ಗಾಳಿ ಮಳೆ ಬಂದರೆ ಈ ಕುಟುಂಬಕ್ಕೆ ಇನ್ನು ಬೀದಿಯೇ ಗತಿ. ಪುಟಾಣಿಗಳಾದ ಮೂರು ಹೆಣ್ಣು ಮಕ್ಕಳು, ಹದಿನೈದು ವರ್ಷದ ಓರ್ವ ಗಂಡು ಮಗನು, ವಿಧವೆಯಾದ ತಾಯಿ ಜೀವಿಸಲು ಭಾರಿ ಕಷ್ಟದಲ್ಲಿರುವಾಗ ನಿಮ್ಮ ಸಹಾಯ ಸಹಕರಣೆಯನ್ನು ಬೇಡುತ್ತಿದ್ದೇವೆ. ದಯವಿಟ್ಟು ಸಹಕರಿಸಿ, ಈ ಬಡ ಕುಟುಂಬಕ್ಕೆ ನೆರವಾಗಿರಿ. ದಯವಿಟ್ಟು ನಿಮ್ಮ ಸಹಾಯವನ್ನು ನಿಮಗೆ ಕಾಣುವ ಅಕೌಂಟ್ ನಂಬರಲ್ಲಿ ಹಾಕಿ ಈ ಬಡ ಕುಟುಂಬಕ್ಕೆ ಆಸರೆಯಾಗಿ ಎಂದು ಹೇಳಿಕೊಳ್ಳುತ್ತಾ ನಿಮ್ಮೆಲ್ಲರ ಸಹಾಯ ಸಹಕರಣೆಯ ನಿರೀಕ್ಷೆಯಲ್ಲಿ ನಾಲ್ಕು ಅನಾಥ ಮಕ್ಕಳು ಹಾಗೂ ಒಂದು ವಿಧವೆಯಾದ ತಾಯಿ.